18% ಅಂದರೆ 1 ರೂಪಾಯಿ 80 ಪೈಸೆ ಅಲ್ಲ, 18% ಅಂದರೆ 1 ರೂಪಾಯಿ 50 ಪೈಸೆ. 18 ಡಿವೈಡೆಡ್ ಬೈ 12 ಮಾಡಿದಾಗ ನಮಗೆ 1.5 ಅಂತ ಆನ್ಸರ್ ಬರುತ್ತೆ. 15% ಅಂದರೆ 100 ರೂಪಾಯಿಗೆ 1 ರೂಪಾಯಿ 50 ಪೈಸೆ ಹಂಗೆ ಬಡ್ಡಿ ಕೊಡ್ತಾರೆ. ಈ 12 ಏನಂದ್ರೆ 12 ಮಂತ್ಸ್ ಅಂತ ಕನ್ಸಿಡರ್ ಮಾಡುತ್ತಾರೆ. ಈ 12 ಮಂತ್ಸ್ ಅಂದ್ರೆ ಇಲ್ಲಿ ಒಂದು ವರ್ಷ ಅಂತ ಬದಿರ್ತೇನೆ. 18% ಅಂದ್ರೆ 100 ರೂಪಾಯಿಗೆ 1 ರೂಪಾಯಿ 50 ಪೈಸೆ ಹಂಗೆ ಬಡ್ಡಿ ಕೊಡ್ತಾರೆ. ಒಂದು ವರ್ಷಕ್ಕೆ ಅದು 18 ರೂಪಾಯಿ ಆಗುತ್ತೆ. ಹಾಗೆ 15%ಗೆ 100 ರೂಪಾಯಿಗೆ 1 ರೂಪಾಯಿ 25 ಪೈಸೆ ಆಗುತ್ತೆ, 1 ರೂಪಾಯಿ 50 ಪೈಸೆ ಆಗೋದಿಲ್ಲ. 15%ಗೆ 1 ರೂಪಾಯಿ 25 ಪೈಸೆ ಆಗುತ್ತೆ. ಒಂದು ವರ್ಷಕ್ಕೆ ಇದು 15 ರೂಪಾಯಿ ಆಗುತ್ತೆ. ಹಾಗೆ 12% ಅಂದರೆ 100 ರೂಪಾಯಿಗೆ 1 ರೂಪಾಯಿದಂಗೆ ಬಡ್ಡಿ ಕೊಡ್ತಾರೆ. ಒಂದು ವರ್ಷಕ್ಕೆ ಇದು 12 ಆಗುತ್ತೆ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಈ ಪಾಠ ಹೇಳೋದನ್ನು ಬಿಟ್ಟಿದ್ದೆ, ಯಾಕಂದರೆ ವಿಡಿಯೋ ಜಲ್ದಿ ಮುಗಿಸಬೇಕನ್ನೋ ಒಂದು ಕಾರಣಕ್ಕಾಗಿ. ಹಾಗೆ ನನ್ನ ಪಾಯಿಂಟ್ ಆಫ್ ವ್ಯೂ ಅಂದರೆ 18% ಅಂದರೆ 1 ರೂಪಾಯಿ 50 ಪೈಸೆ ಹೇಳಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಪಾಠ ಹೇಳೋದನ್ನು ಬಿಟ್ಟಿದ್ದೆ ನಾನು. ಸೊ ಗೊಂದಲ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. 18% ಅಂದರೆ 100 ರೂಪಾಯಿಗೆ 1 ರೂಪಾಯಿ 50 ಪೈಸೆ, ಒಂದು ವರ್ಷಕ್ಕೆ ಅದು 18 ಆಗುತ್ತೆ. 18 ಡಿವೈಡೆಡ್ ಬೈ 12 ಮಾಡಿದಾಗ ನಮಗೆ ಆನ್ಸರ್ ಎಷ್ಟು ಬರುತ್ತೆ? 1.5 ಆಗುತ್ತೆ. 1.5 ಇಲ್ಲಿ ಆನ್ಸರ್ ಇದೆ. ಸೊ 15%ಗೆ 1 ರೂಪಾಯಿ 25 ಪೈಸೆ ಆಗುತ್ತೆ, ಒಂದು ವರ್ಷಕ್ಕೆ 15 ರೂಪಾಯಿ ಆಗುತ್ತೆ. ಹಾಗೆ 12% ಅಂದರೆ 100 ರೂಪಾಯಿಗೆ 1 ರೂಪಾಯಿ ಆಗುತ್ತೆ, ಒಂದು ವರ್ಷಕ್ಕೆ 12 ರೂಪಾಯಿ ಆಗುತ್ತೆ. Thank you.